ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ದ್ವೇಷದಲ್ಲರಳಿದ ಪ್ರೇಮಕತೆ ಬಯಸದೆ ನೀ ಬಂದೆ ಭಾಗ ಆರು. ರಾಜಶೇಖರ್ ಮಗಳನ್ನು ಬಲವಂತವಾಗಿ ತಮ್ಮೊಂದಿಗೆ ತಮ್ಮ ಮನೆಗೆ ಕರೆದೊಯ್ಯುವಾಗ ಅವರಿಗೆ ಚಾಲೆಂಜ್ ಹಾಕುತ್ತಾನೆ ಸಿದ್ಧಾಂತ್. ಸಿದ್ಧಾಂತ್ ಹಾಕಿದ ಚಾಲೆಂಜ್ ಏನು? ಅವನು ತನ್ನ ಚಾಲೆಂಜ್ನಲ್ಲಿ ಗೆಲ್ಲುತ್ತಾನಾ ಅಥವಾ ಸನಿಹಾ ತಂದೆಯ ಮಾತಿನಂತೆ ಅವನಿಗೆ ಡೈವೋರ್ಸ್ ನೋಟಿಸ್ ಕಳಿಸುತ್ತಾಳಾ? ತಾಯಿಯ ಬಳಿ ಯಾವ ವಿಷಯವನ್ನೂ ಹೇಳಲಿಲ್ಲ ಸನಿಹಾ. ಆದರೆ ಕೆಲವೇ ನಿಮಿಷಗಳಲ್ಲಿ ತಾಯಿಗೆ ಈ ವಿಷಯ ಗೊತ್ತಾಗಬಹುದು ಎಂದು ಅವಳ ಮನಸ್ಸಿಗೂ ಅನಿಸಿತ್ತು. ಅವಳು ಸಿದ್ಧಾಂತ್ ಮತ್ತು ತಂದೆಯ ನಡುವೆ ನಡೆಯುತ್ತಿದ್ದ ಮಾತುಕತೆಯನ್ನು ಮತ್ತೆ ಮತ್ತೆ ನೆನಪಿಸಿಕೊಂಡಳು. ಹಾಗಾದರೆ ಈ ಹಿಂದೆ ತಂದೆ ಯಾವುದೋ ಒಂದು ದೊಡ್ಡ ತಪ್ಪನ್ನು ಮಾಡಿದ್ದಾರೆ ಎಂದು ಅವಳ ಮನಸ್ಸು ಹೇಳುತ್ತಿತ್ತು. ಇದುವರೆಗೂ ತಾವೆಲ್ಲರೂ ಅಪ್ಪ ತುಂಬಾ ಒಳ್ಳೆಯವರು, ಯಾವ ತಪ್ಪನ್ನೂ ಮಾಡಿಲ್ಲ ಎಂದೇ ಅಂದುಕೊಂಡಿರುವುದು. ಒಂದು ವೇಳೆ ಅವರು ಯಾವುದೇ ತಪ್ಪನ್ನು ಮಾಡದಿದ್ದಲ್ಲಿ ಸಿದ್ಧಾಂತ್ ಮುಂದೆ ತಪ್ಪು ಒಪ್ಪಿಕೊಳ್ಳುತ್ತಿರಲಿಲ್ಲವಲ್ಲ. ತಮ್ಮ ತಂದೆಯಿಂದಾಗಿ ಸಿದ್ಧಾಂತ್ಗೆ ತುಂಬಾ ಅನ್ಯಾಯವಾಗಿದೆ ಎಂದು ಅವನೇ ಹೇಳುತ್ತಿದ್ದಾನೆ. ಹಾಗಾದರೆ ಭಾವ ಹೇಳಿದ ಸುದ್ದಿಯೆಲ್ಲ ಸತ್ಯವೇ ಇರಬಹುದೇ? ಸಿದ್ಧಾಂತ್ ತುಂಬಾ ಒಳ್ಳೆಯವನೇ ಇರಬಹುದೇ? ತಾನಾಗಿ ಅವನನ್ನು ಮದುವೆಯಾಗಲು ಇಷ್ಟವಿಲ್ಲವೆಂದು ಹೇಳಿದ್ದರೂ ತಂದೆ ಬಲವಂತದಿಂದ ಮದುವೆ ಮಾಡಿಸಿದ್ದನ್ನು ತನಗೆ ತಂದೆಯ ಮುಂದೆ ಪ್ರಶ್ನಿಸಲು ಇಂದಿನವರೆಗೂ ಸಾಧ್ಯವೇ ಆಗಿರಲಿಲ್ಲ. ಆದರೆ ಸಿದ್ಧಾಂತ್ ತನ್ನ ಮನದಲ್ಲಿರುವುದನ್ನು ತಂದೆಯ ಮುಂದೆ ಎಷ್ಟು ಸ್ಪಷ್ಟವಾಗಿ ಕೇಳಿಬಿಟ್ಟನಲ್ಲ. ಒಲ್ಲದ ಗಂಡಿಗೆ ನಿಮ್ಮ ಮಗಳನ್ನು ಯಾಕೆ ಕೊಟ್ರಿ ಎಂದು ಕೇಳಿಬಿಟ್ಟಿದ್ದ. ಅವನ ಧೈರ್ಯವನ್ನು ಮೆಚ್ಚಲೇಬೇಕು. ತನಗೆ ತನ್ನ ಜೀವನ ಸಂಗಾತಿಯನ್ನು ಆಯ್ಕೆ ಮಾಡುವ ಹಕ್ಕಿದೆ ಎಂದು ಅವನು ತಂದೆಯ ಬಳಿ ವಾದ ಮಾಡಿದ್ದ. ಆ ವಿಷಯವನ್ನು ಅವನ ಬಾಯಿಯಿಂದ ಕೇಳಿ ಅವಳಿಗೆ ತುಂಬಾ ಖುಷಿಯಾಯಿತು. ತಾನಂದು ಇದೇ ವಿಷಯವನ್ನು ಅವನ ಬಳಿ ಹೇಳಿದ್ದೆ. ಆದರೆ ಅವನು ಅದಕ್ಕೆ ತನ್ನ ಹೆತ್ತವರ ಬಳಿ ಹೇಳಿ ಮದುವೆ ನಿಲ್ಲಿಸಲು ಹೇಳಿದ್ದನಲ್ಲ. ಹೌದು, ತಾನು ತನ್ನವರಲ್ಲಿ ಅಷ್ಟು ಪರಿಪರಿಯಾಗಿ ಬೇಡಿಕೊಂಡರೂ ಅವರಾರಿಗೂ ತನಗೆ ಸಹಾಯ ಮಾಡಬೇಕೆಂಬ ಮನಸ್ಸೇ ಬಂದಿರಲಿಲ್ಲವಲ್ಲ. ತನ್ನ ಈ ಪರಿಸ್ಥಿತಿಗೆ ಕಾರಣರಾರು? ತನ್ನ ತಂದೆಯಾ, ತಾಯಿಯಾ, ತಾನಾ ಅಥವಾ ಸಿದ್ಧಾಂತ? ತಾನು ಅವನನ್ನು ವಿಲನ್ ಎಂದು ಅಂದುಕೊಂಡಿದ್ದೆ. ಆದರೆ ಅವನು ನಿಜವಾಗಿಯೂ ಹೀರೋ. ಭಾವ ಕೊಟ್ಟಿರುವ ಸಜೆಷನನ್ನು ತಾನು ಕಾರ್ಯರೂಪಕ್ಕೆ ತರಬೇಕು. ಆಗ ತನ್ನ ಮನಸ್ಸಲ್ಲಿ ಅವನ ಮೇಲಿದ್ದ ಭಾವನೆಗಳು ನಿಧಾನವಾಗಿ ಬದಲಾಗಬಹುದೇ? ಯೋಚಿಸತೊಡಗಿದಳು ಸನಿಹಾ. ಅವರಿಬ್ಬರ ಮಾತುಕತೆಯಾದ ಬಳಿಕ ಪರಿಸ್ಥಿತಿ ಹೇಗಿರುತ್ತದೋ? ಇವರೆಲ್ಲ ತನ್ನನ್ನು ಏನೆಂದು ತಿಳಿದುಕೊಂಡಿದ್ದಾರೆ? ತನ್ನ ಮದುವೆ ಆಟದ ವಸ್ತುವಾಗಿ ಬಿಟ್ಟಿತೇ? ತಾನು ಕೂಡ ಮನಸ್ಸು, ಹೃದಯ ಇರುವ ಒಂದು ವ್ಯಕ್ತಿ ಎಂದು ಇವರೆಲ್ಲ ಯಾಕೆ ತಿಳಿಯುತ್ತಿಲ್ಲ? ತಂದೆ ಆಗಲೇ ಸಿದ್ಧಾಂತ್ ಬಳಿ ತನ್ನ ಮಗಳಿಗೆ ಡೈವೋರ್ಸ್ ಕೊಡು ಎಂದು ಕೇಳುತ್ತಿದ್ದರಲ್ಲ. ಈ ಮದುವೆ ಯಾರಿಗೂ ಇಷ್ಟವಿಲ್ಲವೆಂದ ಮೇಲೆ ಅದುವೇ ಒಳ್ಳೆಯದಲ್ಲವೇ? ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತದೋ? ತಂದೆಗೆ ತನ್ನನ್ನು ಅವನೊಂದಿಗೆ ಕಳಿಸಲು ಖಂಡಿತವಾಗಿಯೂ ಮನಸ್ಸು ಒಪ್ಪದು. ಅವಳು ಯೋಚಿಸುತ್ತಲೇ ಇದ್ದಳು. ರೂಮ್ನೊಳಗೆ ಸಿದ್ಧಾಂತ್ ಮತ್ತು ರಾಜಶೇಖರ್ ಅವರ ಮಾತು ಮುಂದುವರಿದಿತ್ತು. ಗಿಳಿ ಹಾಗೆ ಸಾಕಿರೋ ನನ್ ಮಗಳನ್ನು ಗಿಡುಗನಂತ ನಿನ್ ಕೈಗೆ ಕೊಡೋಕೆ ನಂಗೆ ಮನಸ್ಸಿಲ್ಲ. ನಂಗೆ ಈಗ ಅನ್ನಿಸ್ತಾ ಇದೆ, ನಾನು ಸರಿಯಾಗಿ ತಿಳಿದುಕೊಳ್ಳದೆ ನನ್ನ ಮಗಳ ಮದುವೆ ವಿಚಾರದಲ್ಲಿ ತುಂಬಾ ಆತುರಪಟ್ಟೆ ಅಂತ. ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಆದ್ರೆ ನಾನು ಯಾವ ಕಾರಣಕ್ಕೂ ನನ್ನ ಮಗಳನ್ನ ನಿನ್ನ ಜೊತೆ ಕಳಿಸೋಕೆ ಸಿದ್ಧನಿಲ್ಲ. ಆದಷ್ಟು ಬೇಗ ನನ್ನ ಮಗಳ ಕೈಯಲ್ಲಿ ನಿಂಗೆ ಡೈವೋರ್ಸ್.
ನೋಟಿಸ್ ಕಳಿಸೋಕೆ ಹೇಳ್ತೀನಿ ಹೇಳಿದರು ರಾಜಶೇಖರ್. ಗಿಳಿ ಯಾರು, ಗಿಡುಗ ಯಾರು ಅಂತ ನಾನಲ್ಲ ನಿಮ್ಮ ಮಗಳೇ ಒಂದಿನ ನಿಮ್ಮ ಮುಖಕ್ಕೆ ಹೇಳ್ತಾರೆ. ಆದ್ರೆ ನೀವು ಒಂದು ಮಾತನ್ನ ಮಾತ್ರ ಚೆನ್ನಾಗಿ ನೆನಪಿನಲ್ಲಿಟ್ಕೊಳ್ಳಿ. ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಮಗಳಿಗೆ ಡೈವೋರ್ಸ್ ಕೊಡೋಕೆ ಸಿದ್ಧನಿಲ್ಲ. ಅದೇನಾಗುತ್ತೋ ನೋಡೋಣ. ಅವನು ಯಾರನ್ನೂ ಏಕವಚನದಲ್ಲಿ ಕರೆಯಲಿಲ್ಲ. ತುಂಬಾ ಮರ್ಯಾದೆಯಿಂದಲೇ ಮಾತಾಡುತ್ತಿದ್ದ. ಅದು ರಾಜಶೇಖರ್ ಅವರಿಗೂ ಅರ್ಥವಾಗಿತ್ತು. ಅವನ ಜಾಗದಲ್ಲಿ ಇನ್ನೊಬ್ಬರಿದ್ದರೆ ತಮ್ಮನ್ನು ಯಾವ ರೀತಿ ನೋಡುತ್ತಿದ್ದರು ಎಂದು ಊಹಿಸಿದಾಗ ಅವರಿಗೆ ತಮ್ಮ ಬಗ್ಗೆ ನಾಚಿಕೆ ಎನಿಸಿತು. ನಿಜವಾಗಿಯೂ ಇವನು ಸಂಭಾವಿತ, ಒಳ್ಳೆಯ ಹುಡುಗ. ಇವನು ಪೂರ್ತಿ ಅವನ ಅಪ್ಪನಂತೆಯೇ. ತಾನವರ ರಕ್ತವನ್ನು ಹೀರಿ ತನ್ನ ಸಾಮ್ರಾಜ್ಯವನ್ನು ಕಟ್ಟಿಕೊಂಡದ್ದಲ್ಲವೇ? ಆದರೂ ತಮಗವರು ಯಾವ ಶಿಕ್ಷೆಯನ್ನೂ ಕೊಟ್ಟಿರಲಿಲ್ಲ. ಬದಲಾಗಿ ತಮ್ಮ ಜೀವನದ ಪಯಣವನ್ನು ಮುಗಿಸಿ ಬಾರದ ಲೋಕಕ್ಕೆ ಹೊರಟುಹೋಗಿದ್ದರು. ಇವನು ತಮ್ಮ ವೈರಿ ಅಲ್ಲದಿದ್ದರೆ ತಮ್ಮ ಮಗಳಿಗೆ ಹೇಳಿ ಮಾಡಿಸಿದ ಜೋಡಿಯೇ. ಆದರೆ ಏನು ಮಾಡುವುದು? ತಾವು ಮೊದಲೇ ತಪ್ಪು ಮಾಡಿ ಬಿಟ್ಟಾಗಿತ್ತಲ್ಲ. ಮಗಳು ಇವನನ್ನು ಇಷ್ಟಪಡುತ್ತಿಲ್ಲವೆಂಬುದೇ ಅವರಿಗೆ ಪ್ಲಸ್ ಪಾಯಿಂಟ್ ಆಗಿತ್ತು. ಆದ್ದರಿಂದ ಗಂಡ ಹೆಂಡತಿಯಿಬ್ಬರನ್ನೂ ದೂರ ಮಾಡುವುದು ತುಂಬಾ ಸುಲಭ ಎಂದು ಅವರಿಗೆ ಅನಿಸಿತ್ತು. ಅವರ ಮನಸ್ಸಲ್ಲಿ ಇನ್ನೊಂದು ಯೋಜನೆಯೂ ಬಂದಿತ್ತು. ತಮ್ಮಿಬ್ಬರ ಮಾತನ್ನು ಕೇಳಿ ಮಗಳ ಮನಸ್ಸಲ್ಲಿ ಏನಾದರೂ ಬದಲಾವಣೆಯಾಗಿದ್ದರೆ? ಅದೀಗ ಸಾಧ್ಯವೇ? ಆದರೆ ಅವರೀಗ ಒಂದು ನಿರ್ಧಾರಕ್ಕೆ ಬಂದುಬಿಟ್ಟಿದ್ದರು. ತಮ್ಮ ಪತ್ನಿಯ ಮತ್ತು ಮಕ್ಕಳ ಮುಂದೆ ತನ್ನದೇನೂ ತಪ್ಪೇ ಇಲ್ಲವೆಂದು ಬಿಂಬಿಸಬೇಕು. ಎಲ್ಲಾ ಸಿದ್ಧಾಂತದೇ ತಪ್ಪು ಎಂದು ಹೇಳಿದರೆ ಅವರು ತಮ್ಮ ಮಾತನ್ನು ನಂಬಬಹುದು. ಆಗ ತಮ್ಮವರ ಮುಂದೆ ತಾವು ಚಿಕ್ಕವರಾಗುವ ಪ್ರಮೇಯವೇ ಬರುವುದಿಲ್ಲ. ಅದಕ್ಕೆ ಸರಿಹೊಂದುವಂತೆ ತಾನು ಕಟ್ಟುಕತೆಗಳನ್ನು ಹೆಣೆದು ಅವರ ಮುಂದೆ ಹೇಳಬೇಕು. ಮಗಳನ್ನು ಯಾವುದೇ ಕಾರಣಕ್ಕೂ ಸಿದ್ಧಾಂತ್ನೊಂದಿಗೆ ಕಳಿಸಬಾರದು. ಅವನೊಂದಿಗೆ ಸಂಪರ್ಕವೇ ಇಲ್ಲದಂತೆ ಮಾಡಬೇಕು. ಇನ್ನು ಹೆಚ್ಚು ಹೊತ್ತು ಸಿದ್ಧಾಂತ್ನ ಮುಖ ನೋಡುವ ಮನಸ್ಸಿರಲಿಲ್ಲ ರಾಜಶೇಖರ್ ಅವರಿಗೆ. ಆದಷ್ಟು ಬೇಗ ಇಲ್ಲಿಂದ ಮನೆಗೆ ಹೊರಟುಹೋಗಬೇಕು. ಅವರು ರೂಂನ ಬಾಗಿಲು ತೆರೆದರು. ಬಳಿಕ ಸನಿಹಳನ್ನು ಹುಡುಕಿಕೊಂಡು ಬಂದರು. ಅಮ್ಮ ಎಲ್ಲಿದ್ದಾರೆ ಪುಟ್ಟ? ನೀನು ಅಮ್ಮ ಆದಷ್ಟು ಬೇಗ ಮನೆಗೆ ಹೋಗಿ. ಇಲ್ಲಿ ಮಿಕ್ಕಿರೋ ಕೆಲಸ ಎಲ್ಲ ಅಕ್ಕ ಭಾವ ಮಾಡ್ತಾರೆ. ಅವರು ಸಿದ್ಧಾಂತ್ ಬಗ್ಗೆ ಒಂದಕ್ಷರವೂ ಮಾತಾಡದ್ದನ್ನು ಕಂಡು ಸನಿಹಾ ತಂದೆಯ ಮುಖವನ್ನು ಅಚ್ಚರಿಯಿಂದ ನೋಡಿದಳು. ನಾನು ಆವಾಗ್ಲೇ ನಿನ್ನ ಮಾತು ಕೇಳ್ಬೇಕಾಗಿತ್ತು ಪುಟ್ಟ. ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಆದ್ರೆ ಇನ್ನೂ ಕಾಲ ಮಿಂಚಿಲ್ಲ. ನಿಂಗೂ ಅವನಿಗೂ ಯಾವ ಸಂಬಂಧವೂ ಬೇಡ. ಆದಷ್ಟು ಬೇಗ ಒಬ್ಬ ಒಳ್ಳೆಯ ಲಾಯರನ್ನು ಹಿಡಿದು ಡೈವೋರ್ಸ್ ನೋಟಿಸ್ ಕಳಿಸೋಣ. ಯಾವುದೇ ಕಾರಣಕ್ಕೂ ನೀನು ಅವನ ಜೊತೆ ಎಲ್ಲೂ ಹೋಗ್ಬೇಡ. ನೀನೀಗ ನಿನ್ನ ವಿದ್ಯಾಭ್ಯಾಸ ಮುಗಿಸು. ಡೈವೋರ್ಸ್ ಸಿಕ್ಕಿದ ಮೇಲೆ ನಿಂಗೆ ಬೇರೊಂದು ಮದುವೆ ಮಾಡಿಸ್ತೀನಿ. ಅವನು ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ್ದು ಬಿಟ್ರೆ ಬೇರೇನೂ ಆಗಿಲ್ವಲ್ಲ. ಸದ್ಯ ಈಗ್ಲೇ ಅವನ ಮನಸ್ಸೊಳಗೆ ಇದ್ದ ದ್ವೇಷ ಗೊತ್ತಾಯ್ತಲ್ಲ. ಅವನು ದ್ವೇಷ ಸಾಧನೆಗೋಸ್ಕರವೇ ನಿನ್ನ ಮದುವೆಯಾಗಿರೋದು ಎಂದು ಹೇಳಿದರು. ಅಷ್ಟರಲ್ಲಿ ಸಿದ್ಧಾಂತ್ ಕೂಡ ಅಲ್ಲಿಗೆ ಬಂದಿದ್ದ. ಸನಿಹಾ, ಇವತ್ತು ನಮ್ಮಿಬ್ಬರ ಮದುವೆ ಅಗ್ನಿಸಾಕ್ಷಿಯಾಗಿ ಆಗಿದೆ. ಇವತ್ತಿಂದ ನೀನು ನನ್ನ ಹೆಂಡ್ತಿ. ನೀನು ನನ್ ಜೊತೆ ನಮ್ಮನೆಗೆ ಬಾ. ಇದುವರೆಗೂ ಅವಳಲ್ಲಿ ಏನೂ ಮಾತಾಡದಿದ್ದ ಸಿದ್ಧಾಂತ್ ಅವಳನ್ನು ತನ್ನ ಮನೆಗೆ ಆಹ್ವಾನಿಸುತ್ತಿದ್ದ. ಅವಳಿಗೆ ಈಗ ಯಾವ ನಿರ್ಧಾರ ತೆಗೆದುಕೊಳ್ಳಬೇಕೆಂದು ಗೊತ್ತಾಗದೆ ಅವನನ್ನೇ ನೋಡುತ್ತಿದ್ದಳು. ಆಗ ರಾಜಶೇಖರ್ ಅವರು ಮಗಳ ಕೈ ಹಿಡಿದು.
ಎಳೆದುಕೊಂಡು ಕಾರಿನತ್ತ ಹೊರಟರು. ಸುಲೋಚನಾ ಅವರು ರೂಮಲ್ಲಿ ಮಲಗಿದ್ದರು. ಅವರಿಗೆ ಇದ್ಯಾವುದೂ ಗೊತ್ತೇ ಆಗಲಿಲ್ಲ. ಸಾರಿಕಾ ಮತ್ತು ಸಂದೀಪ್ ರೂಮಲ್ಲಿ ತಾವು ಮನೆಯಿಂದ ಛತ್ರಕ್ಕೆ ತಂದಿದ್ದ ವಸ್ತುಗಳನ್ನೆಲ್ಲ ಜೋಡಿಸಿ ಇಡುತ್ತಿದ್ದರು. ಪ್ಯಾಕಿಂಗ್ ಮಾಡುತ್ತಿದ್ದರು. ಅವರಿಬ್ಬರಿಗೂ ಈ ವಿಷಯಗಳಾವುವೂ ಗೊತ್ತಾಗಲಿಲ್ಲ. ನಮ್ಮ ದೇಶದಲ್ಲಿ ಒಂದು ಹುಡುಗಿ ಮದುವೆ ಆದ್ಮೇಲೆ ತನ್ನ ಗಂಡನ ಮನೆಗೆ ಹೋಗೋದು ನಮ್ಮಲ್ಲಿರೋ ಸಂಪ್ರದಾಯ. ಅದು ನಿಮಗೂ ಗೊತ್ತಿದೆ ಅಂತ ಅಂದ್ಕೊಂಡಿದೀನಿ. ಇವತ್ತು ಅಲ್ದೇ ಇದ್ರೆ ಇನ್ನೊಂದಿನ ನಾನು ನನ್ನ ಹೆಂಡ್ತೀನ ನಮ್ಮನೆಗೆ ಕರ್ಕೊಂಡು ಹೋಗಿಯೇ ಹೋಗ್ತೀನಿ. ಅದು ನೀವೀಗ ನನ್ನ ಹೆಂಡ್ತೀನ ಬಲವಂತವಾಗಿ ಎಳ್ಕೊಂಡು ಹೋದ್ರಲ್ಲ, ಆ ರೀತಿ ನಾನು ಕರ್ಕೊಂಡು ಹೋಗಲ್ಲ. ಅವರು ಮನಪೂರ್ತಿ ಒಪ್ಪಿ ನನ್ನ ಮನೆಗೆ ಬರೋ ಹಾಗೆ ಮಾಡ್ತೀನಿ. ಅದನ್ನ ನಿಮಗೆ ತಪ್ಪಿಸೋಕೆ ಸಾಧ್ಯ ಇದ್ರೆ ಆ ಕೆಲಸ ಮಾಡಿ. ಬಲವಂತದಿಂದ ಮಗಳನ್ನು ಎಳೆದುಕೊಂಡು ಹೋಗುತ್ತಿದ್ದ ರಾಜಶೇಖರ್ ಅವರಿಗೆ ಸಿದ್ಧಾಂತ್ ಚ್ಯಾಲೆಂಜ್ ಹಾಕಿದ್ದ. ಸನಿಹಾ ಬೆರಗುಗಣ್ಣುಗಳಿಂದಲೇ ಅವನನ್ನು ನೋಡುತ್ತಾ ತಂದೆಯೊಂದಿಗೆ ಕಾರಿನತ್ತ ಹೊರಟಳು. ಅವಳ ಆ ನೋಟದಲ್ಲಿ ಏನಿತ್ತು? ಅದು ಅವನಿಗೆ ಗೊತ್ತಾಗಲಿಲ್ಲ. ಅವನು ತಂದೆಯೊಂದಿಗೆ ಹೋಗುತ್ತಿದ್ದ ಸನಿಹಳನ್ನೇ ನೋಡುತ್ತಾ ನಿಂತ. ರಾಜಶೇಖರ್ ಅವರು ಖುದ್ದು ತಾವೇ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತು ಮಗಳನ್ನು ಕಾರಿಗೆ ಹತ್ತಿಸಿಕೊಂಡರು. ಅವನು ಎಲ್ಲಿ ಸಿಕ್ಕಿದ್ರೂ, ನಿನ್ನನ್ನ ಅವನ ಮನೆಗೆ ಕರೆದ್ರೂ ನೀನು ಅವನ ಜೊತೆಯಲ್ಲಿ ಹೋಗ್ಬಾರ್ದು. ಅದಕ್ಕೆ ಉತ್ತರಿಸುವ ಬದಲಾಗಿ ಸನಿಹಾ ತಂದೆಯ ಬಳಿ ಕೇಳಿದಳು, ಅಪ್ಪಾ, ಅಮ್ಮನೂ ಮನೆಗೆ ಬರ್ತೀನಿ ಅಂತ ಹೇಳ್ತಾ ಇದ್ರು. ಅಮ್ಮಂಗೆ ಕಾಲ್ ಮಾಡ್ಲಾ? ಬೇಡ ಬೇಡ, ಅಮ್ಮ ಅಲ್ಲಿ ಮಲಗಿ ರೆಸ್ಟ್ ಮಾಡ್ಲಿ. ನಾವಿಬ್ರೂ ಬೇಗ ಮನೆಗೆ ಹೋಗೋಣ. ನಿಂಗೆ ನಿಮ್ಮಪ್ಪನ ಮೇಲೆ ನಂಬಿಕೆ ಇದೆ ಅಲ್ವಾ? ನಿಮ್ಮಪ್ಪನ ಮಾತನ್ನು ನೀನು ನಂಬ್ತೀಯ ಅಲ್ವಾ? ಆ ಸಿದ್ಧಾಂತ್ ಸರಿಯಿಲ್ಲ. ಗೊತ್ತಾಗ್ದೆ ತರಾತುರಿಯಲ್ಲಿ ನಿನ್ನ ಮದುವೆ ಮಾಡಿಸಿ ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಆದರೆ ಈಗ ಎಚ್ಚೆತ್ಕೊಂಡ್ವಲ್ಲ, ಅವನು ಆಗ ಹೇಳಿದ್ದೆಲ್ಲ ಸುಳ್ಳು. ಅವನ ಮಾತಿಗೆ ಯಾವುದೇ ಬೆಲೆ ಕೊಡ್ಬೇಡ. ನೀನು ಅಮ್ಮನ ಹತ್ರ, ಅಕ್ಕ ಭಾವನ ಹತ್ರ ಆಗ ರೂಮಲ್ಲಿ ಏನೆಲ್ಲ ಮಾತುಕತೆ ಆಯ್ತು ಅದನ್ನ ಹೇಳೋಕೆ ಹೋಗ್ಬೇಡ. ಅವರಿಗೆಲ್ಲ ನಾನೇ ಉತ್ತರ ಕೊಡ್ತೀನಿ. ಸಿದ್ಧಾಂತ್ ಆಗ ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಾ ಹೋಗಿದ್ದಾನೆ. ಅವನು ಆಗ ಹೇಳಿದ್ದೆಲ್ಲ ಸುಳ್ಳು. ಅದನ್ನು ನಂಬ್ಬೇಡ. ನೀನೀಗ ಮನೆಗೆ ಹೋಗಿ ರೆಸ್ಟ್ ಮಾಡು. ಮನೆಯ ಇತರ ಸದಸ್ಯರಿಗೆ ಈ ವಿಷಯ ಗೊತ್ತಾಗಬಾರದೆಂದು ರಾಜಶೇಖರ್ ಅವರು ಜಾಗ್ರತೆ ವಹಿಸಿದ್ದರು. ಸನಿಹಾಗೆ ತಂದೆಯ ಮಾತು ಕೇಳಿ ಇನ್ನಿಲ್ಲದ ಆಶ್ಚರ್ಯವಾಗಿತ್ತು. ಸಿದ್ಧಾಂತ್ನನ್ನು ಎದುರಿಸಲಾಗದೆ ಭಯದಿಂದ ಬೆವರುತ್ತಿದ್ದ ತಂದೆಯನ್ನಾಗಲೇ ತನ್ನ ಇದೇ ಕಣ್ಣುಗಳಿಂದ ನೋಡಿದ್ದಳು ಸನಿಹಾ. ಆದರೆ ಈಗವರು ಹೇಳುತ್ತಿರುವುದೇ ಬೇರೆ. ಸಿದ್ಧಾಂತ್ನನ್ನು ಅವಳು ಇತ್ತೀಚೆಗೆ ನೋಡುತ್ತಿರುವುದು. ಆದರೆ ತಂದೆಯನ್ನು ಇಷ್ಟು ವರ್ಷಗಳಿಂದಲೂ ಬಲ್ಲಳು. ತಂದೆಗೆ ಸಿಟ್ಟು ಜಾಸ್ತಿ. ಎಲ್ಲ ತಾನಂದುಕೊಂಡಂತೆಯೇ ಆಗಬೇಕು. ಹೆಂಡತಿ ಮಕ್ಕಳ ಮೇಲೆ ಪ್ರೀತಿ ಇತ್ತು. ಬಡವರು ಎಂಬ ಒಂದೇ ಕಾರಣಕ್ಕಾಗಿ ಭಾವ ಸಂದೀಪ್ಗೆ ಬೆಲೆ ಕೊಡದಿರುವುದು ಅವಳ ಗಮನಕ್ಕೂ ಬಂದಿತ್ತು. ಇದುವರೆಗೂ ಯಾರೂ ಅವರನ್ನ ಮೋಸಗಾರ, ವಂಚಕ ಎಂದು ಹೇಳಿರಲಿಲ್ಲ. ಸಿದ್ಧಾಂತ್ ಮಾತನ್ನು ನಂಬಬೇಕಾ ಅಲ್ಲ ತಂದೆಯ ಮಾತನ್ನು ನಂಬಬೇಕಾ ಸನಿಹಾ ಯೋಚಿಸುತ್ತಿದ್ದಾಳೆ.
ಅವಳಿಗೆ ಈವರೆಗೂ ತಂದೆಯ ಪ್ರೀತಿಯಲ್ಲಿ ಯಾವ ಕೊರತೆಯೂ ಕಾಣಿಸಿರಲಿಲ್ಲ. ಯಾರೋ ಏನೋ ಹೇಳುತ್ತಾರೆ ಎಂದು ಹೆತ್ತ ತಂದೆಯವರನ್ನು ಅನುಮಾನಿಸುವುದು ಸರಿಯೇ? ಅಷ್ಟರಲ್ಲಿ ಮನೆ ತಲುಪಿದ್ದರು ರಾಜಶೇಖರ್ ಅವರು. ಪುಟ್ಟ, ನೀನು ಯಾವ ವಿಷಯದಲ್ಲೂ ಆತಂಕ ಪಡೋ ಅವಶ್ಯಕತೆನೇ ಇಲ್ಲ. ಆ ಸಿದ್ಧಾಂತ್ಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ಆ ಕೆಲಸ ನಾನು ಮಾಡ್ತೀನಿ. ನಿನ್ನ ಜೀವನವನ್ನು ಸರಿಪಡಿಸೋದು ಈ ನಿನ್ನ ಅಪ್ಪನ್ ಕೆಲಸ. ನೀನೀಗ ತುಂಬಾ ಸುಸ್ತಾಗಿದ್ದೀಯ. ಆರಾಮವಾಗಿ ಮಲಗಿ ರೆಸ್ಟ್ ಮಾಡು. ನಾನೀಗ ಮತ್ತೆ ಛತ್ರಕ್ಕೆ ಹೋಗ್ಬೇಕು. ಮಗಳಿಗೆ ಮತ್ತೊಮ್ಮೆ ಸಮಾಧಾನ ಹೇಳಿ ಅಲ್ಲಿಂದ ಹೊರಟರು ರಾಜಶೇಖರ್. ಸನಿಹಾಗೆ ತನ್ನ ಮದುವೆಯೇ ಒಂದು ಆಘಾತವಾದರೆ ಅದರ ಮೇಲೆ ಇನ್ನೊಂದು ಆಘಾತವಾಗಿತ್ತು. ಬೆಂಕಿಯಿಲ್ಲದೆ ಹೊಗೆ ಏಳುವುದಿಲ್ಲ. ಈ ಹಿಂದೆ ಏನೋ ನಡೆದಿದೆ. ಆದರೆ ಏನು ಎಂದು ಗೊತ್ತಾಗುತ್ತಿಲ್ಲ. ತಂದೆಗೆ ಮೂಗಿನ ತುದಿಯಲ್ಲೇ ಕೋಪ. ಈಗ ಅವರ ಮನಸ್ಥಿತಿಯೂ ಸರಿಯಾಗಿಲ್ಲ. ಈಗ ಕೇಳಿದರೆ ತನಗೆ ಸರಿಯಾದ ಉತ್ತರ ಸಿಗದು. ಈ ವಿಷಯದ ಬಗ್ಗೆ ತಾಯಿಗೇನಾದರೂ ಗೊತ್ತಿರಬಹುದೇ? ಆದರೆ ತಂದೆ ಈ ವಿಷಯವನ್ನು ತಾಯಿಗೆ ತಿಳಿಸಬಾರದು ಎಂದು ಹೇಳಿದ್ದಾರಲ್ಲ. ಏನು ಮಾಡುವುದು? ಸನಿಹಾಗೀಗ ಏನು ಮಾಡಬೇಕೆಂದೇ ತೋರುತ್ತಿಲ್ಲ. ಆದ್ದರಿಂದ ಮೌನವಾಗಿಯೇ ಇದ್ದಳು. ಇತ್ತ ರಾಜಶೇಖರ್ ಅವರಿಗೂ ಮಗಳು ಮೌನವಾಗಿರುವುದು ತುಂಬಾ ಸಮಾಧಾನ ತಂದಿತ್ತು. ಅವಳಿಗೆ ಮೈ ಮನಕ್ಕೆ ಎರಡಕ್ಕೂ ತುಂಬಾ ಆಯಾಸವಾಗಿತ್ತು. ಅವಳು ತನ್ನ ಮೈಮೇಲಿದ್ದ ಒಡವೆಗಳನ್ನು ಒಂದೊಂದಾಗಿ ಕಳಚತೊಡಗಿದಳು. ಕೊನೆಯಲ್ಲಿ ಮಾಂಗಲ್ಯಸರ ಮಾತ್ರ ಉಳಿಯಿತು. ಕೆಲವೇ ಗಂಟೆಗಳ ಹಿಂದೆ ಸಿದ್ಧಾಂತ್ ಅವಳ ಕುತ್ತಿಗೆಗೆ ಮಾಂಗಲ್ಯಸರವನ್ನು ಕಟ್ಟಿದ್ದ. ಅಪ್ರಯತ್ನವಾಗಿ ಅವಳ ಕೈ ಆ ಸರವನ್ನು ನೇವರಿಸಿತು. ಈ ತಾಳಿಸರ ಮಾತ್ರವಲ್ಲ, ತಾನೀಗ ಉಟ್ಟಿರುವ ಬಲು ಬೆಲೆಬಾಳುವ ರೇಷ್ಮೆ ಸೀರೆ ಕೂಡಾ ಸಿದ್ಧಾಂತ್ ಅವರೇ ಖರೀದಿಸಿದ್ದು. ಅದೇಕೋ ಅವಳಿಗೆ ಕತ್ತಲ್ಲಿರುವ ಮಾಂಗಲ್ಯಸರವನ್ನು ತೆಗೆಯುವ ಮನಸ್ಸಾಗಲಿಲ್ಲ. ಆ ಭಾರೀ ರೇಷ್ಮೆ ಸೀರೆಯನ್ನು ಬದಲಿಸಿ ಸಾದಾ ಉಡುಪು ಧರಿಸಿದಾಗ ಅವಳ ಮನಸ್ಸಿಗೆ ಎಷ್ಟೋ ಹಿತವಾಯಿತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.